ಕುಟುಂಬದಿಂದ ಹೊರ ಹಾಕುವಂತ ಮಾತನಾಡಿದ್ದಾರೆ ಪ್ರಜ್ವಲ್ ರೇವಣ್ಣ ಕುಟುಂಬದಿಂದ ದೂರ ಮಾಡ್ಬೇಕಾಗ್ತದೆ ಅಂತ ಅಂದ್ರೆ ಇವ್ರಿಗೆ ಗೊತ್ತಿಲ್ಲದೆ ಹೊರಟೋದ್ರ ಅವರು ಪ್ರಜ್ವಲ್ ರೇವಣ್ಣ ಮನೆಯವ್ರಿಗೆ ಯಾರಿಗೂ ಹೇಳದೆ ಹೊರಟೋಗಿದ್ದಾನ ಹೇಳಪ್ಪ ನೀವು ಅವರದ್ದು ಸ್ಪಷ್ಟಪಡಿಸೋ ನಮ್ಮ ಸಂಪರ್ಕದಲ್ಲಿ ಇಲ್ಲ ಯಾರ್ ಸಂಪರ್ಕದಲ್ಲೂ ಇಲ್ಲ ಅಂತ ಕುಮಾರಸ್ವಾಮಿ ಅಂತ ನಮ್ಮ ಮುಂಚೆ ಅಂತ ಅವ್ರು ನಮ್ಮ ಸಂಪರ್ಕದಲ್ಲಿ ಇರಲಿಲ್ಲ ಸಂಸದನಾಗಿದ್ದಲ್ಲೂ ಇರಲಿಲ್ಲ ವಿದೇಶಕ್ಕೆ ಹೋದಾಗ ನನ್ನ ಜೊತೆ ಇರ್ತಾನ ಅಂತ ಪ್ರಶ್ನೆ ಕೇಳ್ತಾರೆ ಅವ್ರಿಗೆ ಪ್ರಚಾರ ಹೋಗಿ ಇವನು ನನ್ನ ಮಗ ಅಂತ ತಿಳ್ಕೊಳ್ಳಿ ಅಂತ ಹೇಳೋದು ಅದು ಸಂಪರ್ಕ ಅಲ್ಲವೋ ಅದು ಹಾ ಪ್ರಚಾರಕ್ಕೆ ಹೋಗಿ ರೇವಣ್ಣನ ಮಗನಲ್ಲ ಇವ ನನ್ನ ಮಗ ಅಂತ ತಿಳ್ಕೊಳ್ಳಿ ಅಂತ ಹೇಳೋದು ಸಂಪರ್ಕನೂ ಸಂಪರ್ಕ ಹ್ಞೂ

ಕೊಟ್ಟಿಲ್ಲ ನನಗೆ ಒಂದು ಕೊಟ್ಟೇ ಇಲ್ಲ ಅಂದ್ರು ಸರ್ ಎಸ್ ಐ ಟಿ ನಾವು ಒಂದೂ ಕೊಟ್ಟಿಲ್ಲ ನನ್ನ ಕಾಲದಲ್ಲಿ ಆದರೆ ನಾವು ಕೊಡಬಾರ್ದಾಗಿತ್ತು ಅವ್ರು ಹೇಳಿದ್ರೆ ಒಂದೂ ಕೊಟ್ಟಿಲ್ಲ ನಾನು ಅನೇಕ ಎಸ್ ಐ ಟಿಗಳಾಗಿದ್ದಾವೆ ಕುಮಾರ ಸ್ವಾಮಿ ಕಾಲದಲ್ಲಿ ನನಗೆ ಗೊತ್ತಿಲ್ಲ ಈಗ ವಿಚಾರಣೆ ಮಾಡ್ಬೋದು ವಿಚಾರ ಮಾಡಿ ಎಸ್ ಐ ಟಿ ಮಾಡೋದು ಯಾಕಪ್ಪ ಅಂತಂದರೆ ವಿಶೇಷ ತನಕ ತಂಡ ರಚನೆ ಮಾಡೋದು ತನಿಖೆ ಪೊಲೀಸ್ನವ್ರು ಅದೇ ಪೊಲೀಸ್ನವ್ರು ಮಾಡ್ತಾರೆ ಉದಕ್ಕೆ ಕಾನ್ಸಂಟ್ರೇಟ್ ಮಾಡಲಿಕ್ಕೋಸ್ಕರ ವಿಶೇಷ ತನಿಖೆ ಆಗ್ತಾಯಿದೆ ಸರಿ ಕಾವೇರಿ ನದಿ ಮಲಿನ ಆಗ್ತಾಯಿದೆ ಅಂತೇಳಿ ಮಂಡ್ಯ ಜಿಲ್ಲಾದ್ಯಂತ ಒಂದು ಪತ್ರನ ಬರೆದಿದೆ ಕಾವೇರಿ ನದಿ ಮಲಿನ ಆಗ್ತಾಯಿದೆ ಅಂತೇಳಿ ಫ್ಯಾಕ್ಟರಿಯಿಂದ ನೀರು ಬಿಡೋದು ಕೆಮಿಕಲ್ ನೀರು ಬಿಡೋಂಥದ್ದು ಅಂತ ನೋಡಿದ ಕ್ರಮಕ್ಕೆ ಏನಾಗುತ್ತೆ ನದಿಗಳು ಎಲ್ಲ ಕಡೆ ಕೈಗಾರಿಕೆಗಳು ಬಗ್ಗೆ ಇರೋದರಿಂದ ಕೆಲವು ಕಡೆ ಕೈಗಾರಿಕೆಯಿಂದ ನೀರು ಬರ್ತದಲ್ಲ